ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಾವೇರಿಯ ರಟ್ಟಿಹಳ್ಳಿಯ ಮಾಸೂರಿನ swathi byadagi ಬರ್ಬರ ಕೊಲೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಕಂಪ್ಲೀಟ್ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಏನೆಲ್ಲ ಆಯಿತು, ಯಾವ ಕಾರಣಕ್ಕಾಗಿ ಕೊಲೆ ಆಯಿತು, ಇದರ ಹಿಂದೆ ಇದ್ದಂಥವ್ರು ಯಾರು, ಅವರ ಉದ್ದೇಶ ಏನು, ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡಲೇಬೇಕು. ಯಾಕಂದ್ರೆ ಆ ಯುವತಿ ಸಿಕ್ಕ ರೀತಿ ಅಥವಾ ಆಕೆಯ ದೇಹ ಪತ್ತೆ ಆಯ್ತಲ್ಲ, ಆ ಫೋಟೋಸ್ ಅನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಅಷ್ಟರ ಮಟ್ಟಿಗೆ ಬರ್ಬರವಾಗಿ ಆ ಯುವತಿಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. ಆ ಯುವತಿ ಮಾಡಿದ್ದೇನು ಹಾಗಾದ್ರೆ? ಆ ಯುವಕನನ್ನ ನಂಬಿ ಪ್ರೀತಿಸ್ತಾಳೆ, ಆ ಯುವಕನನ್ನ ನಂಬ್ತಾಳೆ, ನಂಬಿ ಆತನ ಜೊತೆಗೆ ಹೋಗ್ತಾಳೆ. ಅಷ್ಟು ಮಾತ್ರ ಅಲ್ಲ, ಆ ಯುವಕ ಮೋಸ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ನನಗೆ ಮೋಸ ಮಾಡಬೇಡ, ನನ್ನ ಪ್ರೀತಿಸಿದ್ಯಾ, ನನ್ನ ಕೈ ಕೊಡಬೇಡ ಅಂತ ಹೇಳಿ ಪರಿಪರಿಯಾಗಿ ಆಕೆ ಬೇಡಿಕೊಳ್ತಾಳೆ. ಆದ್ರೆ ಆ ಯುವಕ ಮಾತ್ರ ಈಕೆಗೆ ಮೋಸ ಮಾಡುವಂತಹ ಮನಸ್ಥಿತಿಯಲ್ಲಿ ಇದ್ದ. ಜೊತೆಗೆ ಆತ ಬೇರೆ ಬೇರೆ ಒಂದಷ್ಟು ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ದ. ಆದರೆ ಅದ್ಯಾವುದಕ್ಕೂ ಕೂಡ ಈ ಯುವತಿ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಆತ ಈಕೆಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾನೆ. ಆತನ ಹೆಸರು Nayaz ಅಂತ. ಈ ಕಾರಣಕ್ಕಾಗಿ ಈ ಪ್ರಕರಣ ಇನ್ನೂ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಾ ಇದೆ. ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರ ಚರ್ಚೆ ಆಗ್ತದೆ, ಲವ್ ಜಿಹಾದ್ ವಿಚಾರವೂ ಕೂಡ ಚರ್ಚೆ ಆಗ್ತಾ ಇದೆ. ಜೊತೆಗೆ ಈ ನಯಾಜ್ಗೆ ಸಾಥನ್ನ ಕೊಟ್ಟಂತವರು ವಿನಯ್ ಹಾಗೆ ದುರ್ಗಾಚಾರಿ ಎನ್ನುವಂತ ಇನ್ನಿಬ್ಬರು ಯುವಕರು. ಪ್ರಮುಖ ಆರೋಪಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತವನು, ಆತನಿಗೆ ಸಾಥನ್ನ ಕೊಟ್ಟಂತ ಇನ್ನಿಬ್ಬರು ಹಿಂದೂ ಸಮುದಾಯಕ್ಕೆ ಸೇರಿದಂತವರು. ಹಾಗೆ ಈಗ ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ಹಿಂದೂ ಸಂಘಟನೆಯಲ್ಲೂ ಕೂಡ ಅವರು ಗುರುತಿಸಿಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಯುವತಿ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಹಾವೇರಿಯ ರಟ್ಟಿಹಳ್ಳಿಯ ಮಾಸೂರು ಎನ್ನುವಂತ ಗ್ರಾಮದವಳು. ಆಕೆಯ ವಯಸ್ಸು ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ಆಸುಪಾಸು. ಆಕೆಗೆ ತಂದೆ ಇರಲಿಲ್ಲ, ತಾಯಿ ಮಾತ್ರ ಇರ್ತಾರೆ. ಆಕೆ ರಾಣೆಬೆನ್ನೂರಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿ ಕೆಲಸವನ್ನ ಮಾಡ್ತಿರ್ತಾಳೆ. ನರ್ಸಿಂಗ್ ಅನ್ನ ಓದ್ತಿರ್ತಾಳೆ, ಅದರ ಜೊತೆಗೆ ನರ್ಸ್ ಆಗಿಯೂ ಕೂಡ ಆಕೆ ಕೆಲಸವನ್ನ ಮಾಡ್ತಿರ್ತಾಳೆ. ಈಕೆಗೆ ಈ ಹೋರಿ ಬೆದರಿಸುವಂತ ಸ್ಪರ್ಧೆ ಅಂದ್ರೆ ವಿಪರೀತವಾದಂತ ಆಸಕ್ತಿ. ಹೀಗಾಗಿ ಎಲ್ಲೆಲ್ಲಿ ಹೋರಿ ಬೆದರಿಸುವಂತ ಸ್ಪರ್ಧೆ ಇರ್ತಿತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈಕೆ ಭಾಗಿಯಾಗ್ತಾ ಇದ್ಲು. ಆಕೆ ಹೋರಿಗಳ ಜೊತೆಗೆ ಫೋಟೋ ತೆಗೆಸಿಕೊಂಡಿರುವಂತ ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ಸದ್ಯ ವೈರಲ್ ಆಗ್ತಾ ಇದೆ. ಆ ಫೋಟೋಸ್ ಅನ್ನ ಗಮನಿಸ್ತಾ ಇದ್ರೆ ಆ ಸ್ಪರ್ಧೆಯ ಬಗ್ಗೆ ಆಕೆಗೆ ಯಾವ ಪರಿಯಾದಂತ ಆಸಕ್ತಿ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗೆ ಹೋರಿ ಬೆದರಿಸುವಂತ ಸ್ಪರ್ಧೆಗೆ ಹೋದಂತ ಸಂದರ್ಭದಲ್ಲೇ ಈ Nayaz ಎನ್ನುವಂತ ಕ್ರೂರಿ, ಆತನ ಜೊತೆಗೆ ವಿನಯ್ ಹಾಗೆ ದುರ್ಗಾಚಾರಿ ಎನ್ನುವಂತ ಇನ್ನಿಬ್ಬರು ಕ್ರೂರಿಗಳ ಪರಿಚಯ ಆಗತ್ತೆ. ಅವರ ಜೊತೆಗೆ ಸ್ನೇಹ ಸಲುಗೆ ಎಲ್ಲವೂ ಕೂಡ ಶುರುವಾಗುತ್ತೆ. ಅಂತಿಮವಾಗಿ ಈ Nayaz ಅದೇ ರೀತಿಯಾಗಿ ಈ ಯುವತಿ ಪರಸ್ಪರ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ.
ಪ್ರೀತಿ ತಪ್ಪು ಅಂತ ನಾವಿಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಬಹುತೇಕ ಕಮೆಂಟ್ಸ್ಗಳಲ್ಲಿ ಆ ಯುವತಿಗೆ ಹಾಗೆ ಆಗಬೇಕು, ಆತನ ಹಿಂದೆ ಹೋಗ್ಬೇಕಿತ್ತ, ಹಾಗೆ ಹೀಗೆ ಇಂತಹ ಮಾತುಗಳನ್ನ ಸಾಕಷ್ಟು ಜನ ಆಡಿದ್ದಾರೆ. ಆ ರೀತಿಯಾಗಿ ಕಮೆಂಟ್ಸ್ ಮಾಡಿದಂಥವರು ಕೂಡ ಒಂದು ಕಾಲದಲ್ಲಿ ಇದೇ ರೀತಿಯಾದಂಥ ಪ್ರೀತಿಗೆ ಬಿದ್ದಿರಬಹುದು. ಜಾತಿ, ಧರ್ಮ, ಮತ್ತೊಂದು ಮಗದೊಂದು ಅದ್ಯಾವುದನ್ನೂ ಕೂಡ ನೋಡದೆ ಪ್ರೀತಿಗೆ ಬಿದ್ದಿರಬಹುದು. ಗೊತ್ತಿಲ್ಲ, ತುಂಬಾ ಜನ ಈ ರೀತಿಯ ಕಮೆಂಟ್ಸ್ ಅನ್ನ ಮಾಡ್ತಿದ್ದೀರಿ. ಆ ರೀತಿಯಾದಂಥ ಕಮೆಂಟ್ಸ್ ಮಾಡೋದು ನನ್ನ ಪ್ರಕಾರ ಸರಿಯಲ್ಲ. ಜೊತೆಗೆ ಆ ಯುವತಿಯದ್ದೇ ತಪ್ಪು ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದೊಂದು ವಯಸ್ಸು, ಆ ವಯಸ್ಸಿನಲ್ಲಿ ಮೂಡುವಂತಹ ಪ್ರೀತಿ ಅಥವಾ ಇನ್ನೊಂದು ಮಗದೊಂದು ಇದೆಯಲ್ಲ, ಅದು ಈ ಜಾತಿ, ಈ ಧರ್ಮ, ಮತ್ತೊಂದು ಮಗದೊಂದು ಅದ್ಯಾವುದನ್ನು ಕೂಡ ನೋಡೋದಿಲ್ಲ. ಈ ಯುವತಿಯ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಆತನ ಜಾತಿ, ಧರ್ಮ ಅದ್ಯಾವುದನ್ನು ಕೂಡ ಆಕೆ ಯೋಚನೆ ಮಾಡಿಲ್ಲ. ಆತನನ್ನ ಪ್ರೀತಿಸೋದಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಹೀಗಿರುವಂತಹ ಸಂದರ್ಭದಲ್ಲಿ ಈ Nayaz ಏನ್ ಮಾಡಿದ್ದಾನೆ, ನಾವಿಬ್ರು ಮದ್ವೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಆತ ಶಿವಮೊಗ್ಗದ ಭದ್ರಾವತಿ ಮೂಲದ ಓರ್ವ ಹುಡುಗಿಯ ಜೊತೆಗೆ ಮದುವೆ ಮಾತುಕತೆ ಎಲ್ಲವನ್ನೂ ಕೂಡ ಮುಗಿಸ್ಕೊಂಡು ಬಿಟ್ಟಿದ್ದಾನೆ. ಅಂದ್ರೆ ಅವರದ್ದೇ ಧರ್ಮಕ್ಕೆ ಸೇರಿದಂತ ಯುವತಿಯ ಜೊತೆಗೆ ಮದುವೆ ಮಾತುಕತೆ ಎಲ್ಲವೂ ಕೂಡ ಆಗಿದೆ. ಈ ವಿಚಾರ ಸ್ವಾತಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಆಕೆ ತೀವ್ರವಾದಂತ ವಿರೋಧವನ್ನು ವ್ಯಕ್ತಪಡಿಸಿದ್ದಾಳೆ. ಇಲ್ಲ, ನೀನ್ ಈ ರೀತಿಯಾಗಿ ಮದುವೆ ಆಗೋದು ಸರಿಯಲ್ಲ, ನನಗೆ ಪ್ರೀತಿ ಮಾಡಿದ್ಯಾ, ನಾನು ದಯವಿಟ್ಟು ಕೈ ಕೊಡಬೇಡ ಅಂತ. ಹೀಗಿದ್ದಂತಹ ಸಂದರ್ಭದಲ್ಲೇ Nayaz ಆ ಯುವತಿಯ ಪ್ರಾಣ ತೆಗೆಯುವಂತ ಸ್ಕೆಚ್ ಅನ್ನ ಹಾಕ್ತಾನೆ. ಅದಕ್ಕೆ ಇವರಿಬ್ರು ಕೂಡ ಸಾಥನ್ನ ಕೊಡ್ತಾರೆ. ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಅಷ್ಟರ ಮಟ್ಟಿಗೆ ಬರ್ಬರವಾದಂತಹ ಹತ್ಯೆಗೆ ಒಂದು ದೊಡ್ಡ ಮಟ್ಟಿಗೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಅಂದ್ರೆ ಇದು ಆಕಸ್ಮಿಕವಾಗಿ ನಡೆದಂತ ಘಟನೆ ಅಲ್ಲ, ಮೊದಲೇ ಪ್ಲಾನ್ ಮಾಡಿ ಆಕೆಯ ಪ್ರಾಣವನ್ನ ತೆಗೆದಂತ ಘಟನೆ ಇದು. ಅಂದ್ರೆ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ಜಗಳ ಆಡೋ ಸಂದರ್ಭದಲ್ಲಿ ಏನೋ ಆಕಸ್ಮಿಕವಾಗಿ ನಡೆದು ಹೋಗ್ಬಿಡ್ತು, ಜಗಳ ಆಗೋ ಸಂದರ್ಭದಲ್ಲಿ ಕೊಲೆ ಆಗ್ಬಿಡ್ತು, ಈ ರೀತಿಯಾಗಿ ಹೇಳ್ತೀವಿ. ಆದ್ರೆ ಅಂತಹ ಘಟನೆ ಇದಲ್ಲ. ಹೀಗಾಗಿ ನಾವೆಲ್ಲರೂ ಕೂಡ ಈ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಹೇಗಿದೆಲ್ಲವೂ ಕೂಡ ಪತ್ತೆ ಆಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಈ ಸ್ವಾತಿ ಮೂರನೇ ತಾರೀಕು ಮನೆಯಿಂದ ನಾಪತ್ತೆ ಆಗ್ತಾಳೆ. ಅಂದ್ರೆ ಮನೆಯಿಂದ ಆಚೆ ಹೋಗ್ತಾಳೆ ಆಕೆ. ಅದಾದ ಬಳಿಕ ಮನೆಯವರೆಲ್ಲರೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮೂರು, ನಾಲ್ಕು, ಐದು, ಆರು ಇಷ್ಟೂ ದಿನಗಳ ಕಾಲ ಫ್ರೆಂಡ್ಸ್ ಜೊತೆಗೆ ಹೋಗಿರ್ಬೋದು, ಸಂಬಂಧಿಕರ ಜೊತೆಗೆ ಹೋಗಿರ್ಬೋದು, ಸಂಬಂಧಿಕರ ಮನೆಗೆ ಅಲ್ಲಿ ಇಲ್ಲಿ ಅಂತ ಹೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡ್ಬಿಡ್ತಾರೆ. ತಕ್ಷಣವೇ ಕಂಪ್ಲೇಂಟ್ ಏನಾದ್ರೂ ಕೊಟ್ಟು ಬಿಟ್ರೆ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ, ಅಥವಾ ಮನೆಯ ಮರ್ಯಾದೆ ಹೋಗ್ಬಹುದು ಎನ್ನುವ ಕಾರಣಕ್ಕಾಗಿ ಅವ್ರು ಸ್ವಲ್ಪ ದೂರು ಕೊಡೋದಕ್ಕೆ ತಡ ಮಾಡ್ತಾರೆ. ಅವ್ರು ದೂರು ಕೊಟ್ಟಿದ್ದು ಯಾವಾಗ ಅಂದ್ರೆ ಏಳನೇ ತಾರೀಕು. ಹಿರೇಕೆರೂರು ಪೊಲೀಸ್ ಠಾಣೆಯೊಂದರಲ್ಲಿ ಅವರು ದೂರನ್ನ ಕೊಡ್ತಾರೆ ಏಳನೇ ತಾರೀಕು. ಆರನೇ ತಾರೀಕು ಏನಾಗುತ್ತೆ ಅಂದ್ರೆ ಒಂದು ಶವ ಪತ್ತೆಯಾಗತ್ತೆ. ಎಲ್ಲಿ ಅಂದ್ರೆ ಅದೇ ಹಾವೇರಿ ಭಾಗದಲ್ಲಿ ಪತ್ತೆಯಾಗತ್ತೆ. ಹಾವೇರಿಯ ರಾಣೆಬೆನ್ನೂರಿನ ಪತ್ತೇಪುರ ಬಳಿ ತುಂಗಭದ್ರಾ ನದಿಯಲ್ಲಿ ಶವ ಪತ್ತೆಯಾಗತ್ತೆ. ಒಂದು ಕಡೆಯಿಂದ ಪೋಷಕರು ದೂರನ್ನ ಕೊಟ್ಟಿದ್ದು ಏಳನೇ ತಾರೀಕು, ಅದಕ್ಕೂ ಹಿಂದಿನ ದಿನವೇ ಶವ ಪತ್ತೆಯಾಗತ್ತೆ. ಶವ ಪತ್ತೆ ಆಗ್ತಿದ್ದ ಹಾಗೆ ಅಲ್ಲಿಯ ಪೊಲೀಸರಿಗೆ ಇದು ಯಾರ ಶವ ಅಂತ ಗೊತ್ತಾಗೋದಿಲ್ಲ. ಅಪರಿಚಿತ ಶವ ಅಂತ ಹೇಳಿ ಅವ್ರು ಘೋಷಣೆಯನ್ನ ಮಾಡ್ತಾರೆ, ಯಾರು ಕೂಡ ಗುರುತು ಹಿಡಿಯದಂತ ಶವ ಅಂತ ಹೇಳಿ. ತಕ್ಷಣವೇ ಅವರು ಮರಣೋತ್ತರ ಪರೀಕ್ಷೆಗೆ ಕಳಿಸ್ಕೊಡ್ತಾರೆ. ಅದರ ನಡುವೆ ತರಾತುರಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸಿಬಿಡ್ತಾರೆ. ಪೊಲೀಸರಿಗೆ ಇದು ಮುಂದೊಂದಿನ ಈ ರೂಪವನ್ನು ಪಡೆದುಕೊಳ್ಬಹುದು, ಹಾಗೆ ಹೀಗೆ ಅಂತ ಅದು ಯಾವುದು ಕೂಡ ಅನಿಸ್ಲಿಲ್ವೋ ಏನೋ ಗೊತ್ತಿಲ್ಲ.
ವೇಟ್ ಮಾಡಬೇಕಿತ್ತು ಶವವನ್ನು ಗುರುತಿಡಿಯೋದಕ್ಕೆ ಯಾರಾದರೂ ಬರಬಹುದು ಎನ್ನುವ ಕಾರಣಕ್ಕಾಗಿ. ಆದ್ರೆ ಅವ್ರು ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಬಹಳ ತರಾತುರಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ನಿರ್ಸ್ ನೆರವೇರಿಸ್ಬಿಡ್ತಾರೆ ಅಪರಿಚಿತ ಶವ ಎನ್ನುವ ರೀತಿಯಲ್ಲಿ. ಅದರ ನಡುವೆ ಏನಾಗ್ಬಿಡುತ್ತೆ ಅಂದ್ರೆ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ನಲ್ಲಿ ಏನಿರುತ್ತೆ ಅಂದ್ರೆ ಆ ಯುವತಿಯ ಕೊಲೆ ಆಗಿದೆ ಎನ್ನುವಂತ ವಿಚಾರ ಇರುತ್ತೆ. ಪೊಲೀಸರಿಗೂ ಸಹಜವಾಗಿ ಆತಂಕ ಆಗುತ್ತೆ. ಪೊಲೀಸರು ಕೂಡ ತನಿಖೆಯನ್ನ ಚುರುಕುಗೊಳಿಸ್ತಾರೆ. ಇದರ ನಡುವೆ ಏನಾಗಿರುತ್ತೆ ಅಂದ್ರೆ ಅವ್ರು ಬೇರೊಂದು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರಲ್ಲ, ಹೀಗಾಗಿ ಎಲ್ಲೆಲ್ಲಿ ಈ ನಾಪತ್ತೆ ಪ್ರಕರಣ ದಾಖಲಾಗಿದೆ ಅದೆಲ್ಲವನ್ನು ಕೂಡ ನೋಡ್ತಿರ್ತಾರೆ. ಅದಕ್ಕೆ ತಾಳೆ ಮಾಡಿ ನೋಡಿದಂತಹ ಸಂದರ್ಭದಲ್ಲಿ ಇಲ್ಲಿ ಸಿಕ್ಕಂತ ಶವ ಹಾಗೆ ಇಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಅವರು ಫೋಟೋ ಕೊಟ್ಟಿರ್ತಾರಲ್ಲ, ಎರಡಕ್ಕೂ ಕೂಡ ಸಾಮ್ಯತೆ ಇರುತ್ತೆ. ತಕ್ಷಣವೇ ಪೋಷಕರನ್ನ ಕರೆಸಿಕೊಳ್ತಾರೆ. ಕರೆಸ್ಕೊಂಡು ಆಕೆಯ ಬಟ್ಟೆ ಅದೆಲ್ಲವನ್ನು ಕೂಡ ತೋರಿಸಿ ಹೌದಾ ಅಂತ ಗುರುತು ಹಿಡೀರಿ ಅಂತ ಹೇಳ್ತಾರೆ. ಪೋಷಕರು ಕೂಡ ಹೌದು ಇದು ನಮ್ಮ ಮಗಳೇ ಎನ್ನುವ ರೀತಿಯಲ್ಲಿ ಗುರುತು ಹಿಡಿತಾರೆ. ಅಂದ್ರೆ ಆಕೆಯ ತಾಯಿ ಗುರುತು ಹಿಡಿತಾರೆ. ಹೆಚ್ಚು ಕಡಿಮೆ ಎಲ್ಲ ಪ್ರೋಸೆಸ್ ಆಗೋದಿಕ್ಕೆ ಹನ್ನೊಂದನೇ ತಾರೀಕಿನವರೆಗೂ ಕೂಡ ತೆಗೆದುಕೊಳ್ಳುತ್ತೆ. ಅದಾದ ಬಳಿಕ ಪೊಲೀಸರು ಇನ್ನಷ್ಟು ಆಕ್ಟಿವ್ ಆಗ್ತಾರೆ. ಆ ಯಾರ್ಯಾರಿಗೆ ಈ ಯುವತಿಯ ಫೋನಿಂದ ಕಾಲ್ ಹೋಗಿತ್ತು ಅದೆಲ್ಲವನ್ನು ಕೂಡ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಂತ ಸಂದರ್ಭದಲ್ಲಿ ನಯಾಜ್ನ ಒಂದಷ್ಟು ವಿಚಾರವೂ ಕೂಡ ಗೊತ್ತಾಗುತ್ತೆ. ಜೊತೆಗೆ ಆ ಶವ ಸಿಕ್ಕಂತ ಆ ಪ್ಲೇಸ್ ನಲ್ಲಿ ಟವರ್ ಡಂಪ್ ಆ ಮಾಹಿತಿಯನ್ನು ಕೂಡ ನೋಡ್ತಾರೆ. ಅದು ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಈಗೇನು ಬಹಳ ಕಷ್ಟ ಅಲ್ಲ ಪತ್ತೆ ಹಚ್ಚೋದು. ಹೀಗಾಗಿ ಆದಷ್ಟು ಬೇಗ ಈ ನಯಾಜ್ನ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಗೊತ್ತಾಗುತ್ತೆ. ಆತನ ಎಳ್ಕೊಂಡು ಬಂದು ಬಾಯಿ ಬಿಡಿಸಿದಾಗ ಎಲ್ಲವನ್ನೂ ಕೂಡ ಆತ ಬಾಯಿ ಬಿಡ್ತಾನೆ. ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಮೂರನೇ ತಾರೀಕು ಆಕೆಯ ಮನೆಯಿಂದ ಆಕೆಯನ್ನ ಈ Nayaz ತನ್ನ ಫ್ರೆಂಡ್ ವಿನಯ್ ಬೊಲೆರೋ ಗಾಡಿ ಇರುತ್ತಲ್ಲ ಅದರಲ್ಲಿ ಕರ್ಕೊಂಡು ಹೋಗ್ತಾನೆ. ಏನಂತ ಕರ್ಕೊಂಡು ಹೋಗೋದು, ನಮ್ಮಿಬ್ಬರ ಈ ಬ್ರೇಕಪ್ಗೆ ಸಂಬಂಧಪಟ್ಟಾಗ ಬೇರೆ ಬೇರೆ ಒಂದಷ್ಟು ವಿಚಾರ ನಾವು ನಡುವೆ ಚರ್ಚೆ ಆಗ್ತಿದೆಯಲ್ಲ, ನಾವೆಲ್ಲರೂ ಕೂಡ ಕೂತ್ಕೊಂಡು ಕಾಂಪ್ರಮೈಸ್ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋಗೋದು. ಆ ಯುವತಿ ನಯಾಜ್ನನ್ನ ನಂಬಿ ಬಿಡ್ತಾಳೆ ಬ್ಲೈಂಡ್ ಆಗಿ. ಆತನನ್ನ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗ್ಬೋದು ಅಂತ ಆಕೆ ಯೋಚನೆ ಮಾಡೋದಿಲ್ಲ, ಆತನ ಜೊತೆಗೆ ಹೋಗ್ತಾಳೆ. ಹೋದಂತ ಸಂದರ್ಭದಲ್ಲಿ ಈ Nayaz ಜೊತೆಗೆ ವಿನಯ್ ಮತ್ತೆ ದುರ್ಗಾಚಾರಿ ಇವರು ಕೂಡ ಇರ್ತಾರೆ. ಆ ಗಾಡಿಯಲ್ಲಿ ಅವ್ರ ನಡುವೆ ಒಂದಷ್ಟು ಮಾತುಕತೆ ಎಲ್ಲವೂ ಕೂಡ ಆಗತ್ತೆ. ಆತ ಹೆದರಿಸ್ತಾನಂತೆ, ಇನ್ಮೇಲೆ ನನ್ನ ಸುದ್ದಿಗೆ ಬರಬಾರ್ದು ಅಂತ ಹೇಳಿ. ಆದ್ರೆ ಆಕೆ ಅದನ್ನ ಕೇಳೋದಿಕ್ಕೆ ರೆಡಿ ಇರ್ಲಿಲ್ಲ. ಹೀಗೆ ಜಗಳ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತಾ ಇರತ್ತೆ. ಅದಾದ ಬಳಿಕ ಅವ್ರು ಏನ್ ಮಾಡಿದ್ದಾರೆ, ರಟ್ಟಿಹಳ್ಳಿ ಬಳಿ ಆ, ಒಂದು ಭಾಗಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಏನೋ ಒಂದು ಪಾಳು ಬಿದ್ದಂತ ಶಾಲೆಯೋ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಜೋರ್ ಜೋರಾಗಿ ಮಾತುಕತೆಯಾಗಿ ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಕೇಸರಿ ಶಾಲಿನಲ್ಲಿ ಆಕೆಯ ಕುತ್ತಿಗೆಯನ್ನ ಬಿಗಿದು ಆಕೆಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. Nayaz ಪ್ರಾಣವನ್ನ ತೆಗೆದಿದ್ದಾನೆ. ಈ ವಿನಯ್ ಮತ್ತೆ ದುರ್ಗಾಚಾರಿ ಆಗ ಸಾಥ್ ಕೊಟ್ಟಿದ್ರ, ಅವರ ಪಾತ್ರ ಏನು ಎಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಆದ್ರೆ ಈಗ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಅವರಿಬ್ರು ಕೂಡ ಸರಿಯಾದ ರೀತಿ ಸಾಥನ್ನ ಕೊಟ್ಟಿದ್ದಾರಂತೆ. ಅವರು ಈತನ ಸ್ನೇಹಿತ ಆದಂತ ಕಾರಣಕ್ಕಾಗಿ, ಜೊತೆಗೆ ಮೊದಲೇ ಇವರೆಲ್ಲರೂ ಕೂಡ ಸೇರಿಯೇ ಇಂಥದ್ದೊಂದು ಪ್ಲಾನ್ ಮಾಡಿದ್ರು ಎನ್ನುವಂತ ಸಂಗತಿಯು ಕೂಡ ಗೊತ್ತಾಗ್ತಾ ಇದೆ. ಈ ರೀತಿಯಾಗಿ ನಂಬಿ ಬಂದವಳ ಕತ್ತು ಕುಯ್ಯುವಂತ ಕೆಲಸವನ್ನ ಈ Nayaz ಮಾಡಿದ್ರೆ ನಯಾಜ್ಗೆ ಅವರಿಬ್ಬರು ಸಾಥನ್ನ ಕೊಟ್ಟಿದ್ದಾರೆ. ಇದು ನಡೆದಂತ ಘಟನೆ. ಇದು ಸ್ವಾತಿಯ ತಪ್ಪಿದ್ರಲ್ಲಿ ಏನಿತ್ತು ಹೇಳಿ? ನಂಬಿ ಪ್ರೀತಿಸಿ ಬಿಟ್ಟಳು, ಆತನನ್ನ ಬ್ಲೈಂಡ್ ಆಗಿ ನಂಬಿ ಬಿಟ್ಟಳು. ನಂಬಿದಂತಹ ಕಾರಣಕ್ಕಾಗಿ ಕೈ ಕೊಡುವಂತ ಯೋಚನೆಯನ್ನ ಮಾಡ್ದ. ಕೇವಲ ಕೈ ಕೊಡುವಂತ ಯೋಚನೆ ಮಾಡಿದ್ದು ಮಾತ್ರ ಅಲ್ಲ, ಅದಾದ ಬಳಿಕ ತನ್ನ ಮಾತು ಕೇಳಿಲ್ಲ, ಅಥವಾ ಮದುವೆ ಆಗೋದಕ್ಕೆ ಒತ್ತಾಯಿಸ್ತಿದ್ದಾಳೆ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಆಕೆಯ ಪ್ರಾಣ ತೆಗೆಯುವ ಹಂತಕ್ಕೂ ಕೂಡ ಹೋಗಿಬಿಟ್ಟ. ಇವರೆಲ್ಲ ಈ ರೀತಿಯಾಗಿ ಪ್ರೀ ಪ್ಲಾನ್ ಮಾಡ್ತಾರೆ, ಪ್ರಾಣ ತೆಗೆಯುವ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಯೋಚನೆ ಮಾಡಿ. ನಮ್ಮ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾವುದೇ ಭಯವೂ ಕೂಡ ಇದ್ದ ಹಾಗೆ ಇಲ್ಲ. ಎಲ್ಲಿಗೆ ಹೋಗ್ತಿದೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಸದ್ಯದ ಅಪ್ಡೇಟ್ ಏನಪ್ಪಾ ಅಂದ್ರೆ ಮೂವರು ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ಇನ್ನಷ್ಟು ವಿಚಾರವನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯ ಇದು ರಾಜಕೀಯ ರೂಪವನ್ನು ಕೊಡ್ ಪಡೆದುಕೊಂಡಿದೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಒಟ್ಟಾರೆಯಾಗಿ ಸ್ವಾತಿಯ ಕೊಲೆ ರಹಸ್ಯ ಕಂಪ್ಲೀಟ್ ಆಗಿ ಬಯಲಾಗಿದೆ. ಇನ್ಯಾವುದೇ ಅನುಮಾನವೂ ಕೂಡ ಇಲ್ಲ. ಆಕೆ ಮದುವೆ ಒತ್ತಾಯಿಸ್ತಾ ಇದ್ಲು, ಅದಕ್ಕೆ ಆತ ಒಪ್ಪಿಲ್ಲ, ಸ್ವಾತಿ ಹಠ ಹಿಡಿದ್ಲು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ.